ಆಯ್ತಾ? ಏನು ನಿನ್ನೆಯ ದಿನ ಶೆಟ್ಟಿಗೆರೆ ಬಳಿ ಚಾಲಕರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದ್ರು. ರಾತ್ರಿ ಆಸ್ಪತ್ರೆಗೆ ಹೋಗಿ ಮತ್ತೆ ಠಾಣೆಗೆ ಬಂದು ಯಾರು ಈ ಒಂದು ಕೃತ್ಯವನ್ನು ಎಸಗಿದ್ದಾರೆ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ಜರುಗಿಸಬೇಕು, ಅವ್ರನ್ನ ಅರೆಸ್ಟ್ ಮಾಡಬೇಕು ಅಂತ ಒತ್ತಾಯವನ್ನ ಹಾಕಿದ್ವಿ. ಇವತ್ತು ಬೆಳಗಿನಿಂದ ಮಾಧ್ಯಮದವರು, ನಮ್ಮ ಎಲ್ಲ ಚಾಲಕರು, ನಮ್ಮ ಲೀಡರ್ಸ್ಗಳ ಸಹಾಯದಿಂದ ಮತ್ತೆ ಪೊಲೀಸ್ ಠಾಣೆಗೆ ಬಂದು ಈ ಪ್ರಕರಣದಲ್ಲಿ ಯಾರು ಆರೋಪಿಗಳಿದ್ರು ಅವರನ್ನ ಕೂಡಲೇ ಬಂಧಿಸಬೇಕು ಅಂತ ನಾವು ಇಲ್ಲಿರ್ತಕ್ಕಂಥ ಠಾಣಾಧಿಕಾರಿಗಳಿಗೆ ತಿಳಿಸಿದ್ವಿ. ನಿನ್ನೆ ರಾತ್ರಿ ಠಾಣಾಧಿಕಾರಿ ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಇರ್ಲಿಲ್ಲ, ಆನಂದ್ ಅವರಂತ. ಬಹಳ ಉತ್ತಮ ರೀತಿಯಲ್ಲಿ ಸ್ಪಂದಿಸಿ ಇವತ್ತು ಮುಖ್ಯ ಆರೋಪಿಯನ್ನ ಅಲ್ಲಿ ಮೊದಲು ಕಾರ್ ನಿಲ್ಲಿಸಿ ಕಾರಿಂದ ಇಳಿದು ಯಾರು ರಾಡ್ ತಗೊಂಡು ಹೊಡೆದಿದ್ದ ಆ ಒಬ್ಬ ಆರೋಪಿಯನ್ನ ಬಂಧಿಸಿದ್ದಾರೆ. ಇನ್ನೂ ಇಬ್ರು ಆರೋಪಿಗಳಿದ್ದಾರೆ. ಅವರ ಒಂದು ಗುರುತನ್ನು ಸಹ ಪತ್ತೆ ಹಚ್ಚಿ ಅವರು ಎಲ್ಲಿದ್ದಾರೆ ಹುಡುಕ್ತಾ ಇದ್ದಾರೆ. ಅವ್ರನ್ನೂ ಸಹ ಅರೆಸ್ಟ್ ಮಾಡ್ತೀವಿ, ಆದಷ್ಟು ಬೇಗ ಅರೆಸ್ಟ್ ಮಾಡ್ತೀವಿ, ತಲೆ ಕೆಡಿಸ್ಕೋಬೇಡಿ ಅನ್ನುವಂತ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಏನ್ ಅನ್ಯಾಯಕ್ಕೊಳಗಾಗಿದ್ದಾರೆ ಚಾಲಕರು, ಅವ್ರ ಪರ ನಾವಿದ್ದೀವಿ. ಅನ್ಯಾಯ ನಡೆದಿರೋದು ಸತ್ಯ, ಅಮಾನವೀಯ ಘಟನೆ ಆಗಿದೆ. ಅಮಾಯಕ ಚಾಲಕರ ಮೇಲೆ ವಿನಾಕಾರಣ ಹಲ್ಲೆ ಮಾಡಿದ್ದಾರೆ. ನಾವು ಸಹ ಇಂಥ ವ್ಯಕ್ತಿಗಳನ್ನ ಯಾವುದೇ ರೀತಿ ಎಷ್ಟೇ ಪ್ರಭಾವಿಗಳಾಗಿದ್ರು ಸಹ ನಾವು ಕಾನೂನನ್ನ ಪಾಲಿಸ್ತೀವಿ ಹೊರತು ಇಂಥ ಪ್ರಭಾವಿಗಳಿಗೆ ನಾವು ತಲೆಬಾಗೋದಿಲ್ಲ ಅಂತ ಹೇಳಿ ಬಹಳ ಉತ್ತಮ ರೀತಿಯಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಸ್ಪಂದಿಸಿದ್ದಾರೆ. ಆನಂದ್ ಸರ್ಗೆ ತುಂಬಾ ಧನ್ಯವಾದ. ಚಿಕ್ಕಜಾಲ ಪೊಲೀಸ್ ಠಾಣೆಯವರಿಗೆ ಎಫ್ಐಆರ್ ಕಾಪಿ ಆಗಿದೆ, ಎಫ್ಐಆರ್ ಈಗಾಗಲೇ ರಿಜಿಸ್ಟರ್ ಆಗಿದೆ, ಎಫ್ಐಆರ್ ಸಹ ಈಗಾಗಲೇ ಮುಖ್ಯ ಆರೋಪಿಯನ್ನು ಸಹ ಬಂಧಿಸಿದ್ದಾರೆ. ಸೊ ಈ ಒಂದು ಆದಷ್ಟು ಇಷ್ಟು ಬೇಗ ಆರೋಪಿಯನ್ನ ಬಂಧಿಸೋದಕ್ಕೆ ಇವತ್ತು ಭೇಟಿ ಮಾಡಿ ಮತ್ತೆ ಇಬ್ರು ಯಾರಿದ್ದಾರೆ ಅವ್ರನ್ನೂ ಕೂಡ ಅರೆಸ್ಟ್ ಮಾಡಬೇಕು ಅಂತ ನಾವು ಮನವಿ ಮಾಡ್ಕೊಂಡು ಬಂದಿದ್ದೇವೆ. ಈ ಪ್ರಕರಣ ಮುಂದೆ ಈ ರೀತಿ ಪ್ರಕರಣಗಳು ಮರುಕಳಿಸ್ದಂಗೆ ಸುತ್ತಮುತ್ತ ಯಾರೇ ಚಿಕ್ಕ ಪುಟ್ಟ ಗಲಾಟೆ ಮಾಡುವಂತವ್ರು ಇದ್ದಾರೆ, ಕರೆದು ಆ ಊರಿನ ಮುಖ್ಯಸ್ಥರನ್ನ ಕರೆದು ಮಾತಾಡಿ ಚಾಲಕರ ಮೇಲೆ ಹಲ್ಲೆ ಮಾಡಬಾರ್ದು. ಬಡ ಚಾಲಕರು ಬಂದು ದುಡಿಯೋದಿಕ್ಕೆ ಜೀವನ ಮಾಡ್ಕೊಂಡು ರಾತ್ರಿ ನಿದ್ದೆಗಳು ಗೆಟ್ಟಾಗ ಎಲ್ಲೋ ಒಂದ್ ಕಡೆ ಟೀ ಸಿಕ್ಕರೆ ಟೀ ಕುಡ್ಕೊಂಡು ಊಟ ಮಾಡಿರ್ತಾರೋ ಇಲ್ವೋ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಇಂಥ ಅಮಾಯಕ ಚಾಲಕರ ಮೇಲೆ ಹಲ್ಲೆ ಮಾಡಬಾರ್ದು ಅಂತ ಅವ್ರಿಗೆ ಕಾನೂನಿನ ಪಾಠ, ಮಾನವೀಯತೆ ಪಾಠನ ತಿಳಿಸ್ಕೊಡಿ ಅಂತ ಮನವಿ ಮಾಡಿದ್ದೇವೆ. ಅದ್ ಮಾಡ್ಕೊಡ್ತೀನಿ, ಆ ಮುಖ್ಯಸ್ಥರು ಊರ್ ಮುಖ್ಯಸ್ಥರು ಕರೆದು ಮಾತಾಡ್ತೀನಿ ಅಂತನೂ ಸಹ ಭರವಸೆಯನ್ನ ನೀಡಿದ್ದಾರೆ. ಸೊ ಮುಖ್ಯವಾಗಿ ನಾನು ಮತ್ತೊಮ್ಮೆ ಸರ್ಕಲ್ ಇನ್ಸ್ಪೆಕ್ಟರ್ ಆನಂದ್ ಸರ್ಗೆ ಧನ್ಯವಾದ ತಿಳಿಸ್ತೇನೆ.
ಅದೇ ರೀತಿ ನಮ್ಮ ಚಾಲಕರು ಸಹ ತೀರಾ ನಿರ್ಜನ ಪ್ರದೇಶ, ಒಂಟಿ ಟೀ ಹೋಟ್ಲ್ಸ್ ಈ ತರ ಇದ್ದಾಗ ದಯವಿಟ್ಟು ಊರಿನ ಅಕ್ಕಪಕ್ಕ ಇರ್ತಕ್ಕಂಥ ಹೋಟ್ಲ್ಗಳಿಗೆ ಹೋಗ್ಬೇಡಿ. ವಿಮಾನ ನಿಲ್ದಾಣದ ಹತ್ರನೂ ಟೀ ಅಂಗಡಿಗಳಿರುತ್ತೆ. ಮನೆಗಳಿಲ್ದೇ ಇರೋ ಕಡೆ ಇಲ್ಲ ವಿಮಾನ ನಿಲ್ದಾಣದ ಒಳಗಡೆನೂ ಸೇವೆಗಳಿದೆ. ಅಂತಹ ಒಂದು ಕಡೆ ಎಲ್ಲಿ ನಿಮ್ಗೆ ಸುರಕ್ಷಿತ ಅನ್ಸುತ್ತೋ ಅಂತಹ ಕಡೆ ನೀವು ಹೋಗಿ ಗಾಡಿಗಳನ್ನ ನಿಲ್ಲಿಸ್ಕೊಂಡು ಟೀ ಕುಡಿಯುವಂಥದ್ದು ಇಲ್ಲ ಊಟ ಮಾಡುವಂಥದ್ದನ್ನ ಮಾಡಿ. ಇಂಥ ನಿರ್ಜನ ಪ್ರದೇಶಗಳು ಇಲ್ಲ ಈ ತರ ಸಮಸ್ಯೆಗಳು ಎಲ್ಲಿ ಉದ್ಭವ ಆಗುತ್ತೆ ಅಂತ ಸ್ಥಳಗಳಲ್ಲಿ ಇರಬೇಡಿ. ಇವತ್ತು ನಮ್ಮ ಚಾಲಕರ ಮೇಲೆ ಹಲ್ಲೆ ಆಗಿದ್ದಕ್ಕೆ ನಮ್ಗೆ ನ್ಯಾಯ ಸಿಕ್ಕಿದೆ. ಹಾಗಾಗಿ ಮತ್ತೊಮ್ಮೆ ಎಲ್ಲರಿಗೂ ಈ ಒಂದು ಪ್ರಕರಣದಲ್ಲಿ ಸಹಕರಿಸಿದಂತ ಪ್ರತಿಯೊಬ್ಬರಿಗೂ ಧನ್ಯವಾದ ತಿಳಿಸ್ತೇನೆ.